ಜಿಲ್ಲಾಡಳಿತ ಪಂಚಾಯಿತಿ ನಗರಸಭೆ ಉಪ ನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳು ವಯೋಮಾನದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿತ್ತು ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಪರಿಚಯ ಆಗ್ತಾ ಇದೆ ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂತಹ ದಕ್ಷವಾಗಿರತಕ್ಕಂತಹ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಜಿಲ್ಲೆ ಗುರುತಿಸುವಂತೆ ಆಗಿದೆ ಅಂದ್ರೆ ಅದಕ್ಕೆ ಬಹಳ ಪ್ರಮುಖವಾಗಿರತಕ್ಕಂತಹ ಕಾರಣ ನಮ್ಮ ಜಿಲ್ಲೆಯ ದೈಹಿಕ ಶಿಕ್ಷಣ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಆಗ್ತಾ ಇದೆ ಓಮಯ ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವ ಹೊಂದಿರಬೇಕು ಕ್ರೀಡಾಪಟುಗಳಿಗೆ ಕ್ರೀಡಾ ಚಟುವಟಿಕೆಗಳು ಸ್ಫೂರ್ತಿದಾಯಕವಾಗಿರಲಿ ಎಂದರು ಈ ಗ್ರಾಮಾಂತರ ಮಟ್ಟದಲ್ಲಿ ಮಕ್ಕಳು ಏನು ಕ್ರೀಡೆನಲ್ಲಿ ಭಾಗವಹಿಸುತ್ತಾರೆ ಸರ್ಕಾರಿ ಶಾಲೆಯಲ್ಲಿ ಆ ಮಕ್ಕಳೇ ಹೆಚ್ಚು ಬಂದಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ ಹದಿನಾಲ್ಕರಿಂದ ಹದಿನೇಳು ವರ್ಷದಲ್ಲಿ ನಡೆಯುವ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಭಾಗವಹಿಸಿದವರಿಗೆ ಅಭಿನಂದನೆ ಗೆದ್ದವರಿಗೂ ಅಭಿನಂದನೆ ಮತ್ತೆ ಶುಭ ಹಾರೈಸ್ತಾ ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ ಕ್ರೀಡೆಗಳು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮೈಗೂಡಿಸಿಕೊಳ್ಳಲು ಪ್ರೇರಣೆ ನೀಡುವುದರ ಜೊತೆಗೆ ಕೀಳರಿಮೆ ದೂರ ಮಾಡುತ್ತದೆ ಎಂದರು ಕರ್ತವ್ಯ ಕೂಡ ಇದೆ ಹಂಗಾಗಿ ಪಾಪ ಅವರಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ರೀತಿ ನೋಡು ಯೂನಿಫಾರ್ಮ್ ಇದೆ ಕೆಲವ್ರಿಗಿಲ್ಲ ಕೆಲವರು ಅಥ್ಲೆಟಿಕ್ ಓಡ್ತೀನಿ ಅಂತ ಕೇಳಿದೆ ಎಲ್ಲ ಶೂಸ್ ನಿಂದೇ ಪಾಪ ಕಾ ಅಲ್ಲೆಲ್ಲ ಇಟ್ಟಿದ್ದೀನಿ ಇಂದ ಶೂಸ್ ಅವೆಲ್ಲ ಬೇಸಿಕ್ ನೀಡ್ಸ್ ಆ ಬೇಸಿಕ್ ನೀಡ್ಸ್ ಕೊಡುವಲ್ಲಿ ನಾವು ನಮ್ಮನ್ನು ಸೇರ್ಕೊಂಡು ತಮ್ಮಯ್ಯ ನಮ್ಮನ್ನು ಸೇರಿಸ್ಕೊಂಡು ಅಂಶವನ್ನು ಸೇರ್ಕೊಂಡು ನಮ್ದು ಕೂಡ ಕರ್ತವ್ಯ ಇದೆ ಈ ಜಿಲ್ಲೆಯ ಎಲ್ಲ ಭಾಗದಿಂದ ಮೂಲೆ ಮೂಲೆಯಿಂದ ನಿಮ್ಮ ತಾಲ್ಲೂಕುಗಳಲ್ಲಿ ಪ್ರಥಮ ಸ್ಥಾನಗಳನ್ನ ಹೊಂದಿದ್ದು ನಿಮ್ಮ ತಾಲೂಕನ್ನ ಪ್ರತಿನಿಧಿಸುವಂತ ಈ ಸುವರ್ಣ ಅವಕಾಶದಲ್ಲಿ ಈ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಗಳನ್ನ ಹೊರಗೆ ಒಂದು ಸುವರ್ಣ ಅವಕಾಶ ಇದಾಗಿದೆ ಹಾಗಾಗಿ ನೀವೆಲ್ಲ ನಿಮ್ಮ ಜೀವನದಲ್ಲಿ ಇವತ್ತು ಇವತ್ತಿನ ಈ ಕ್ರೀಡಾ ಕೂಟ ಮತ್ತು ಈ ಪಂದ್ಯಾವಳಿಗಳೇನಿದೆಯೋ ಅತ್ಯಂತ ಅಮೂಲ್ಯವಾಗಿರುವಂತ ದಿನ ಅಂತ ಹೇಳಿ ನೀವು ತೀರ್ಮಾನಗಳನ್ನ ಮಾಡಿ ನಿಮ್ಮಲ್ಲಿರುವಂತಹ ಕ್ರೀಡಾ ಸ್ಫೂರ್ತಿಗಳನ್ನ ಉತ್ತಮವಾದ ರೀತಿಯ ಪ್ರದರ್ಶನಗಳನ್ನ ನೀಡಿ ಈ ಸಂದರ್ಭದಲ್ಲಿ ಭದ್ರಾ ಕಾಡ ಶಿವಮೊಗ್ಗ ಅಧ್ಯಕ್ಷರಾದ ಅಂಶಮನ್ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕಿರಣ್ ಕುಮಾರ್ ಡಯಟ್ ಉಪನಿರ್ದೇಶಕರಾದ ಸುಂದರೇಶ್ ತಿಮ್ಮರಾಜು ಮಹೇಶ್ ರುದ್ರಪ್ಪ ಪಾಲಾಕ್ಷಮೂರ್ತಿ ಉಪಸ್ಥಿತರಿದ್ದರು